ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಇನ್ನು ಎರಡನೇ ಕಂಠೀರವ ನರಸರಾಜ ಒಡೆಯರವರು 1704ರಿಂದ 1714ರವರೆಗೆ ಮೈಸೂರು ಸಾಮ್ರಾಜ್ಯದ 15ನೇ ಮಹಾರಾಜರಾಗಿ ಆಳ್ವಿಕೆ ನಡೆಸುತ್ತಾರೆ. ಅವರು ಕಿವುಡರಾಗಿ ಕೂಡ ಜನಿಸಿದರು ಮತ್ತು ಮುಖ ಅರಸು, ಅಕ್ಷರಶಃ ಮೂಕರಾಜ ಎಂದು ಕರೆಯಲ್ಪಟ್ಟರು. ಅವರು ಪ್ರಧಾನಮಂತ್ರಿ ತಿರುಮಲ ಅಯ್ಯಂಗಾರ್ ಅವರ ಪ್ರಭಾವದ ಮೂಲಕ ಸಿಂಹಾಸನವನ್ನು ಕೂಡ ಪಡೆದರು. ಅವರ ಆಳ್ವಿಕೆಯಲ್ಲಿ ಕಂಠೀರವನ್ ಎಂದು ಕೂಡ ಕರೆಯಲ್ಪಡುವ ಅವರ ದಳವಾಯಿ ಸೇನೆಯ ಮುಖ್ಯಸ್ಥ ಚಿಕ್ಕಬಳ್ಳಾಪುರವನ್ನು ಕೂಡ ವಶಪಡಿಸಿಕೊಳ್ಳಲು ದಂಡಯಾತ್ರೆಯನ್ನು ಕೂಡ ನಡೆಸುತ್ತಾರೆ. ಆದರೆ ಅವರ ಹೋರಾಟದ ಸಮಯದಲ್ಲಿ ಅವರನ್ನು ಮುಗಿಸಿಬಿಟ್ಟರು. ಅವರ ಮಗ ನಂತರ ಅಧಿಕಾರ ವಹಿಸಿಕೊಂಡು ಮೈಸೂರಿನ ಆಳ್ವಿಕೆಯನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾದನು. ಅವರೇ 1ನೇ ಕೃಷ್ಣರಾಜ ಒಡೆಯರವರು. ಅವರು 18 ಮಾರ್ಚ್ 1702ರಿಂದ 5 ಮಾರ್ಚ್ 1732ರವರೆಗೆ ಮೈಸೂರು ರಾಜ್ಯದ 16ನೇ ಮಹಾರಾಜರಾಗಿ ಆಳ್ವಿಕೆಯನ್ನು ಕೂಡ ನಡೆಸುತ್ತಾರೆ. ಅವರ ಆಳ್ವಿಕೆ 1714ರಿಂದ 1732ರವರೆಗೆ 18 ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸುತ್ತಾರೆ. ಇನ್ನು ದೊಡ್ಡ ಕೃಷ್ಣರಾಜರು ಎಂದು ಕರೆಯಲ್ಪಡುವ 1ನೇ ಕೃಷ್ಣರಾಜ ಒಡೆಯರವರು ಮಾರ್ಚ್ 18, 1702ರಂದು ಜನಿಸಿದರು. ಅವರು ಕಂಠೀರವ ನರಸರಾಜ ಒಡೆಯರ್ ಅಂದರೆ ಎರಡನೇ ಕಂಠೀರವ ನರಸರಾಜ ಒಡೆಯರ್ ಅವರ ಎರಡನೇ ಪತ್ನಿ ಮಹಾರಾಣಿ ಚೆಲುವಜ ಅಮ್ಮಣಿಯವರ ಮೊದಲ ಮಗ. ಅವರ 10ನೇ ಹುಟ್ಟುಹಬ್ಬಕ್ಕೆ ಒಂದು ತಿಂಗಳ ಮೊದಲು ಅವರ ತಂದೆಯ ಮರಣದ ನಂತರ ಅವರು ಮೈಸೂರಿನ ಸಿಂಹಾಸನವನ್ನು ಕೂಡ ಏರಿದರು. ಅವರು 9 ಬಾರಿ ಕೂಡ ವಿವಾಹವಾದರು. ಒಡೆಯರ್ ವಂಶಾವಳಿಯಲ್ಲಿ ನೇರ ವಂಶಾವಳಿಗಳು ಕೂಡ ಅವರೊಂದಿಗೆ ಕೂಡ ನಿಂತು ಹೋದವು. ಅವರ ಮೊದಲ ಪತ್ನಿಗೆ ಒಬ್ಬ ಮಗ ಜನಿಸಿದನು. ಆದರೆ 6 ತಿಂಗಳ ವಯಸ್ಸಿನಲ್ಲಿ ನಿಧನರಾದರು. ದೊಡ್ಡ ಕೃಷ್ಣರಾಜರು ಮಾರ್ಚ್ 5, 1732ರಂದು ತಮ್ಮ 29ನೇ ವಯಸ್ಸಿನಲ್ಲಿ ಅವರು ಕೂಡ ನಿಧನರಾದರು ಮತ್ತು ಅವರ ನಂತರ ಅವರ ಸಂಬಂಧಿಯಾದಂತಹ ಮಗ ಚಾಮರಾಜ ಒಡೆಯರ್ ಅವರು ಆಳ್ವಿಕೆ ನಡೆಸುತ್ತಾರೆ. ಅದರ ಮೊದಲು ದೊಡ್ಡ ಕೃಷ್ಣರಾಜ ಒಡೆಯರ್ ಅವರೆಂದರೆ 1ನೇ ಕೃಷ್ಣರಾಜ ಒಡೆಯರ್ ಅವರ ಪ್ರವೇಶಕ್ಕೆ ಸ್ವಲ್ಪ ಮೊದಲು ಮೈಸೂರಿನ ಉತ್ತರ ಮತ್ತು ಈಶಾನ್ಯ ಮೊಘಲ್ ಪ್ರಾಂತ್ಯದ ಸಿರಾ ಅಂದರೆ ಕರ್ನಾಟಕದ ಬಿಜಾಪುರ ಆಡಳಿತದಲ್ಲಿ ಬದಲಾವಣೆ ಕೂಡ ಬಂದಿತ್ತು. ಇನ್ನು 1713ರಲ್ಲಿ ಕರ್ನಾಟಕ ಬಿಜಾಪುರವನ್ನು ಆರ್ಕಟ್ನಲ್ಲಿ ರಾಜಧಾನಿಯೊಂದಿಗೆ ಪಯಂಗಾಟ್ ನ್ಯಾಯವ್ಯಾಪ್ತಿಯಾಗಿ ಕೂಡ ವಿಭಜಿಸಲಾಯಿತು ಮತ್ತು ಇದನ್ನು ಆರ್ಕಟ್ನ ಹೊಸದಾಗಿ ಹೆಸರಿಸಲಾದ ನವಾಬ್ ಮತ್ತು ಸಿರಾದ ಹೊಸದಾಗಿ ಹೆಸರಿಸಲಾದ ನವಾಬನಿಂದ ಆಳಲ್ಪಡುವ ಬಾಲಘಾಟ್ ನ್ಯಾಯವ್ಯಾಪ್ತಿಯಾಗಿ ವಿಭಜಿಸಲಾಯಿತು. ಅದೇ ವರ್ಷ ಕರ್ನಾಟಕ ಬಿಜಾಪುರದ ಗವರ್ನರ್ ಸಾದತ್ ಉಲ್ಲಾ ಖಾನ್ ಅವರನ್ನು ಆರ್ಕಟ್ನ ಹೊಸ ನವಾಬನನ್ನಾಗಿ ಮಾಡಲಾಯಿತು ಮತ್ತು ಅಮೀನ್ ಖಾನ್ ಅವರನ್ನು ಸಿರಾದ ನವಾಬನನ್ನಾಗಿ ನೇಮಿಸಲಾಯಿತು. ಆದಾಗ್ಯೂ ಮೈಸೂರು ಸಿರಾದ ಔಪಚಾರಿಕ ಉಪನದಿ ರಾಜ್ಯವಾಗಿ ಕೂಡ ಉಳಿಯಿತು. ಈ ವಿಭಜನೆ ಮತ್ತು ಮೈಸೂರಿನ ಶ್ರೀಮಂತ ಮೈದಾನ ಪ್ರದೇಶದಿಂದ ಆದಾಯ ನಷ್ಟವು ಕೂಡ ಸಾದತ್ ಉಲ್ಲಾ ಖಾನ್ ಅವರನ್ನು ಅತೃಪ್ತರನ್ನಾಗಿ ಮಾಡಿತು.
ಮತ್ತು ಕಡಪ, ಕರ್ನೂಲ್ ಹಾಗೂ ಸವಣೂರು ಮತ್ತು ಗುತ್ತಿಯ ಮರಾಠ ರಾಜರ ಜೊತೆ ಸೇರಿ ಅವರು ಕೃಷ್ಣರಾಜ ಒಡೆಯರ್ ಅಂದರೆ 1ನೇ ಕೃಷ್ಣರಾಜ ಒಡೆಯರರ ವಿರುದ್ಧ ದಂಡಯಾತ್ರೆ ಮಾಡಲು ನಿರ್ಧರಿಸಿದರು. ಆದಾಗ್ಯೂ ಒಕ್ಕೂಟದ ಕ್ರಮವನ್ನು ತಡೆಗಟ್ಟಲು ಸಿರಾದ ನವಾಬನು ಆಗಿನ ಮೈಸೂರು ರಾಜಧಾನಿ ಶ್ರೀರಂಗಪಟ್ಟಣವನ್ನು ತಲುಪುವ ಯೋಜನೆಯನ್ನು ಕೂಡ ಸ್ವತಃ ರೂಪಿಸಿದನು. ಕೊನೆಯಲ್ಲಿ ಆರ್ಕಾಟ್ ಮತ್ತು ಸಿರಾದ ನವಾಬರಿಬ್ಬರು ಹಿಂದಿನವರ ನೇತೃತ್ವದಲ್ಲಿ ಜಂಟಿ ಆಕ್ರಮಣವನ್ನು ಸ್ಥಾಪಿಸಿದರು. ಇನ್ನು 1ನೇ ಕೃಷ್ಣರಾಜ ಒಡೆಯರವರು ತನ್ನ ಪಾಲಿಗೆ 10 ಮಿಲಿಯನ್ ರೂಗಳ ಗೌರವವನ್ನು ನೀಡುವ ಮೂಲಕ ಈ ಅಸಾಧಾರಣ ಒಕ್ಕೂಟವನ್ನು ಖರೀದಿಸಲು ಸಾಧ್ಯವಾಯಿತು. ಆದಾಗ್ಯೂ ಈ ಫಲಿತಾಂಶವು ಮೈಸೂರನ್ನು ಭವಿಷ್ಯದಲ್ಲಿ ಇದೇ ರೀತಿಯ ಹಕ್ಕುಗಳಿಗೆ ಗುರಿಯಾಗಿಸಿತು. ಉದಾಹರಣೆಯಾಗಿ 2 ವರ್ಷಗಳ ನಂತರ ಮೈಸೂರು ರಾಜಧಾನಿ ಕಾಣಿಸಿಕೊಂಡ ಮರಾಠ ದಾಳಿಕೋರರು ಇದನ್ನು ಕೂಡ ಯಶಸ್ವಿಯಾಗಿ ಮಾಡಿದರು. ಮೈಸೂರು ಖಜಾನೆಯ ಪರಿಣಾಮವಾಗಿ ಉಂಟಾದ ಖಾಲಿತನವು ಮೈಸೂರು ತನ್ನ ಉತ್ತರದಲ್ಲಿರುವ ಮಾಗಡಿಯ ಪೋಲಿಗರ ಪ್ರಭುತ್ವದ ಮೇಲೆ ದಾಳಿ ಮಾಡಿ ಅದನ್ನು ಹೀರಿಕೊಳ್ಳುವಂತೆ ಕೂಡ ಮಾಡಿತ್ತು. ಇನ್ನು 1811ರ ವಿಲ್ಸ್ನ ಮಹಾರಾಜನ ಪಾತ್ರದ ಬಗ್ಗೆ ನಿರ್ಣಾಯಕವಾಗಿ ನಕಾರಾತ್ಮಕ ಮೌಲ್ಯಮಾಪನವನ್ನು ಕೂಡ ನೀಡಿದರು. ಈ ಆಳ್ವಿಕೆಯ ನಡವಳಿಕೆಯಲ್ಲಿ ಯಾವುದೇ ರೀತಿಯ ಶಕ್ತಿ ಅಥವಾ ಬುದ್ಧಿವಂತಿಕೆ ಕಾಣಿಸಿಕೊಂಡರೂ ಅದು ಮಂತ್ರಿಗಳಿಗೆ ಮಾತ್ರ ಸೇರಿತ್ತು. ಅವರು ಮಹಾರಾಜನ ಒಲವು ಮತ್ತು ಇಚ್ಛೆಗಳನ್ನು ಎಲ್ಲ ವಿಷಯಗಳಲ್ಲಿ ಅಧ್ಯಯನ ಮಾಡಲು ಪ್ರಭಾವಿತ ನಮ್ರತೆಯಿಂದ ಕಾಣಿಸಿಕೊಳ್ಳುವ ಮೂಲಕ ತಮ್ಮದೇ ಆದ ಅಧಿಕಾರವನ್ನು ಪಡೆದುಕೊಂಡರು. ದುರ್ಬಲ ಮತ್ತು ವಿಚಿತ್ರ ಸ್ವಭಾವದವನಾಗಿದ್ದ ಅವನನ್ನು ತನ್ನನ್ನು ಸಂಪರ್ಕಿಸುವವರ ವ್ಯಕ್ತಿಗಳು ಮತ್ತು ಆಸ್ತಿಯ ಮೇಲೆ ಅತ್ಯಂತ ಕ್ರೂರವಾದ ದೌರ್ಜನ್ಯಗಳನ್ನು ಮಾಡಿದನು ಮತ್ತೆ ಬೇಗನೆ ಅವುಗಳನ್ನು ತನ್ನ ಪರವಾಗಿ ಪುನಃಸ್ಥಾಪಿಸಿದನು. ಬೇಟೆಯ ಪ್ರಾಣಿಗಳು, ಸರೀಸೃಪಗಳು ಮತ್ತು ಕೀಟಗಳನ್ನು ಪೋಷಿಸಲು ದಾನಗೃಹದ ನಿರ್ವಹಣೆಗಾಗಿ ವಾರ್ಷಿಕವಾಗಿ 1 ಲಕ್ಷ ರೂಪಾಯಿಗಳಷ್ಟು ಮೊತ್ತದ ಬಹುತೇಕ ನಂಬಲಾಗದ ಅಸಂಬದ್ಧತೆಯ ಸ್ಥಾಪನೆಗೆ ಯಾವುದೇ ವಿರೋಧವನ್ನು ಕೂಡ ಮಾಡಲಾಗಲಿಲ್ಲ. ಅವನು ತನ್ನನ್ನು ಅಪರಿಮಿತ ನಿರಂಕುಶಾಧಿಕಾರಿ ಎಂದು ನಂಬಿದ್ದನು ಮತ್ತು ಇಂದ್ರಿಯ ಆನಂದದ ಸಾಧನಗಳನ್ನು ಹೇರಳವಾಗಿ ಪೂರೈಸುತ್ತಿದ್ದರು. ಅವನು ತನ್ನ ಸಮಯದ ಬಹುಪಾಲು ಭಾಗವನ್ನು ಮೀಸಲಿಟ್ಟಿದ್ದರೂ 19 ವರ್ಷಗಳ ಆಳ್ವಿಕೆಯಲ್ಲಿ ಪ್ರಾಣಿ ಸಂತೃಪ್ತಿಗೆ ಅಗತ್ಯವಿರುವ ಎಲ್ಲವನ್ನೂ ಕೂಡ ಅವನಿಗೆ ಒದಗಿಸಲಾದ ತೊಂದರೆದಾಯಕ ವಿವರಗಳನ್ನು ಕೂಡ ಅರ್ಥ ಮಾಡಿಕೊಳ್ಳದೆ ಅಥವಾ ಅರ್ಥ ಮಾಡಿಕೊಳ್ಳಲು ಕಾಳಜಿ ವಹಿಸದೆ ತಾನು ಶ್ರೇಷ್ಠ ಮತ್ತು ಸಂತೋಷದಾಯಕ ರಾಜನೆಂದು ಭಾವಿಸಿದನು. ಇನ್ನು ರೈಸ್ ಅವರ ಪ್ರಕಾರ ಮಹಾರಾಜರಿಗೆ ರಾಜ್ಯ ವ್ಯವಹಾರಗಳಲ್ಲಿ ಆಸಕ್ತಿ ಇಲ್ಲದ ಕಾರಣ ಶೀಘ್ರದಲ್ಲೇ ಇಬ್ಬರು ದಳವಾಯಿಗಳು ಅಥವಾ ಮಂತ್ರಿಗಳು, ಸೇನಾ ಮುಖ್ಯಸ್ಥ ದೇವರಾಜ ಮತ್ತು ಅವರ ಸೋದರ ಸಂಬಂಧಿ ಕಂದಾಯ ಸಚಿವ ಮತ್ತು ಖಾಸಗಿ ಕೌನ್ಸಿಲರ್ ಆಗಿದ್ದಂತಹ ನಂಜರಾಜರವರ ರಾಜ್ಯದಲ್ಲಿ ಎಲ್ಲ ಅಧಿಕಾರವನ್ನು ಚಲಾಯಿಸಲು ಕಾರಣವಾಯಿತು. 1736ರಲ್ಲಿ ಕೃಷ್ಣರಾಜ ಒಡೆಯರ್ ಅಂದರೆ 1ನೇ ಕೃಷ್ಣರಾಜ ಒಡೆಯರ್ ಅವರ ಮರಣದ ನಂತರ ಇನ್ನು ಅವರ ದಳವಾಯಿಗಳು ಕೈಗೊಂಬೆ ಮಹಾರಾಜರನ್ನು ನೇಮಿಸಿದರು ಮತ್ತು 1760ರಲ್ಲಿ ಹೈದರ್ ಅಲಿಯ ಉದಯದವರೆಗೆ ಮೈಸೂರನ್ನು ಪರಿಣಾಮಕಾರಿಯಾಗಿ ಕೂಡ ಆಳಿದರು. ಇನ್ನು ಮೊಘಲ್ ಸೈನ್ಯಗಳು ಮೈಸೂರು ಪ್ರಸ್ಥಭೂಮಿಯ ಪ್ರದೇಶವನ್ನು ಆಕ್ರಮಿಸಿಕೊಂಡ ನಂತರ 12 ಪರಿಗಣನೆಗಳನ್ನು ಹೊಸದಾಗಿ ರೂಪಿಸಿಕೊಂಡ ಶಿರಾ ಪ್ರಾಂತ್ಯಕ್ಕೆ ಸೇರಿಸಲಾಯಿತು. ಉಳಿದ ಪ್ರದೇಶವನ್ನು ಪಾಲಯಕ್ಕರರ ಅಂದರೆ ಪಾಲಿಗರರ ಆಳ್ವಿಕೆಯಲ್ಲಿ ಉಳಿಯಲು ಕೂಡ ಅನುಮತಿಸಲಾಯಿತು. ಅವರು ಸಿರಾದಲ್ಲಿ ಪ್ರಾಂತೀಯ ಸರ್ಕಾರಕ್ಕೆ ಗೌರವ ಸಲ್ಲಿಸಬೇಕಾಗಿತ್ತು. ಇನ್ನು 1757ರಲ್ಲಿ ಸಿರಾವನ್ನು ಮರಾಠರು ಆಕ್ರಮಿಸಿಕೊಂಡರು. ಆದರೆ 1759ರಲ್ಲಿ ಮತ್ತೆ ಮೊಘಲರಿಗೆ ಮರಳಿ ಪಡೆದರು. 2 ವರ್ಷಗಳ ನಂತರ ಕೋಲಾರ ಜಿಲ್ಲೆಯ ಮೊಘಲ್ ಮಿಲಿಟರಿ ಗವರ್ನರ್ ಅಥವಾ ಫೌಜ್ದಾರ್ ಆಗಿದ್ದ ಹೈದರ್ ಅಲಿ ಶಿರಾವನ್ನು ವಶಪಡಿಸಿಕೊಂಡರು ಮತ್ತು ಶೀಘ್ರದಲ್ಲೇ ಶಿರಾದ ನವಾಬ ಎಂಬ ಬಿರುದನ್ನು ಕೂಡ ಪಡೆದರು. ಆದಾಗ್ಯೂ 1766ರಲ್ಲಿ ಮಿಲಿಟರಿ ಗವರ್ನರ್ ಆಗಿದ್ದ ಅವರ ಸಹೋದರನ ಪಕ್ಷಾಂತರವು ಪ್ರಾಂತ್ಯವನ್ನು ಮತ್ತೆ ಮರಾಠರಿಗೆ ಬಿಟ್ಟುಕೊಡಲು ಕಾರಣವಾಯಿತು. ಇನ್ನು 1767ರಲ್ಲಿ 1ನೇ ಮಾಧವರಾವ್ ಹೈದರ್ ಅಲಿಯ ವಿರುದ್ಧ ಎರಡನೇ ದಂಡಯಾತ್ರೆಯನ್ನು ಕೂಡ ಸಂಘಟಿಸಿದರು ಮತ್ತು ಸಿರಾ ಮತ್ತು ಮಧುಗಿರಿ ಯುದ್ಧಗಳಲ್ಲಿ ಹೈದರ್ ಅಲಿಯ ಮೇಲೆ ಸೋಲುಗಳನ್ನುಂಟು ಮಾಡಿದರು ಮತ್ತು ಸಿರಾ ಸಭಾವನ್ನು ಕೂಡ ಮರಾಠರ ಒಕ್ಕೂಟಕ್ಕೆ ಸೇರಿಸಿಕೊಂಡರು. ಇನ್ನು 1774ರಲ್ಲಿ ಹೈದರ್ನ ಮಗ ಟಿಪ್ಪು ಸುಲ್ತಾನ್ ಆ ಪ್ರದೇಶವನ್ನು ತನ್ನ ತಂದೆಗೆ ಮರಳಿ ವಶಪಡಿಸಿಕೊಳ್ಳುವವರೆಗೂ ಅವರು ಅದನ್ನು ಕೂಡ ಉಳಿಸಿಕೊಂಡರು. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ನಮಸ್ಕಾರ ವೀಕ್ಷಕರೇ.